ನಮಸ್ಕಾರ ಆತ್ಮೀಯರೇ, ನಿನ್ನೆ ದಿವಸ ಕರ್ನಾಟಕ ರಾಜ್ಯ ಅಬಕಾರಿ ಸಚಿವರಾದಂಥ ಶ್ರೀಯುತ ಆರ್ ಬಿ ತಿಮ್ಮಾಪುರ ಸಾಹೇಬರು ಒಂದು ಪತ್ರಿಕಾ ಹೇಳಿಕೆಯನ್ನು ಮಾಡಿದರು. ತಮ್ಮನ್ನು ತಾವು ಸಮರ್ಥಿಸಿಕೊಳ್ಳಲಿಕ್ಕೆ ನೋಡಿದರು. ಆ ಪತ್ರಿಕಾ ಹೇಳಿಕೆಯ ಬಗ್ಗೆ ನಾನು ಕೆಲವೊಂದು ಪ್ರಶ್ನೆಗಳನ್ನ ನೇರವಾಗಿ ತಿಮ್ಮಾಪುರ ಸಾಹೇಬರಿಗೆ ಕೇಳಲಿಕ್ಕೆ ಇಚ್ಛೆಪಡ್ತೀನಿ. ನೀವು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ಕಿರಾಣಿ ಅಂಗಡಿಯಲ್ಲಿ ಸೆರೆ ಮಾರ್ತಾರಂತ ಹೇಳಿ ನೀವು ಒಪ್ಕೊಳ್ತೀರಿ. ಈ ಬಗ್ಗೆ ಹದಿನೈದು ಸಾವಿರ ಪ್ರಕರಣಗಳನ್ನು ದಾಖಲಿಸಿವೆ ಅಂತ ಹೇಳ್ತೀರಿ. ಅದನ್ನು ಕೂಡ ಅಧಿಕೃತ ಅಂಗಡಿಗಳಿಂದ ಮಾರಾಟ ಮಾಡಿವೆ ಅಂತ ಹೇಳ್ತೀರಿ. ತಿಮ್ಮಾಪುರ ಸಾಹೇಬ್ರೆ, ನಿಮ್ಮ ಲಿಕ್ಕರ್ ಆ್ಯಕ್ಟ್ ತೆಗೆದು ನೋಡಿ, ದಯವಿಟ್ಟು ನಿಮ್ಮ ಕಾಯ್ದೆಯನ್ನು ಅರ್ಥ ಮಾಡ್ಕೊಳ್ಳಿ. ಯಾವ ಅಂಗಡಿಯಲ್ಲಿ ಅಧಿಕೃತವಾಗಿ ಡಬ್ಬಿ ಗಂಟ್ಲೆ ಕೊಡಲಿಕ್ಕೆ ಅವಕಾಶ ಇದೆ, ಕಿರಾಣಿ ಅಂಗಡಿಯಲ್ಲಿ ಮಾರಾಟ ಮಾಡಲಿಕ್ಕೆ ಏನು ಅವಕಾಶ ಇದೆ? ಅಷ್ಟಕ್ಕೂ ನೀವು ನಲವತ್ತು ಸಾವಿರ ಕೋಟಿ ರೂಪಾಯಿ ಆದಾಯ ಬಂತು ಅಂತ ಹೇಳ್ತಾ ಇದ್ದೀರಲ್ಲ, ಇದ್ರ ಬಗ್ಗೆ ನಿಮಗೆ ಸ್ವಲ್ಪ ಆದರೂ ಅರಿವಿದೆಯಾ? ಎಲ್ಲಿಂದ ಬಂತು ದುನ? ಅಷ್ಟು ದುಡ್ಡು ಬರಬೇಕಾದ್ರೆ ಎಷ್ಟು ಮನೆಗಳು ಹಾಳಾದವು, ಎಷ್ಟು ಹೆಣ್ಮಕ್ಳು ತಾಳಿ ಹಾಳಾಯಿತು, ಎಷ್ಟು ಹೆಣ್ಮಕ್ಳು ಬೀದಿಗೆ ಬಂದರು, ಎಷ್ಟು ಜನ ಸತ್ರು, ಎಷ್ಟು ಅನಾರೋಗ್ಯಕ್ಕೀಡಾದರು, ಇದ್ರ ಬಗ್ಗೆ ಏನಾದರೂ ನಿಮಗೆ ಸಾಮಾನ್ಯವಾಗಿ ಅರಿವಿದೆಯಾ? ಯಾಕೆ ಇಷ್ಟು ವಿಚಾರ ಮಾಡ್ತಿದ್ದೀರಾ? ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದು ದುಡ್ಡು ಗಳಿಸುವಂಥ ಅವಶ್ಯಕತೆ ಆದರೂ ಕರ್ನಾಟಕ ಸರ್ಕಾರಕ್ಕಿದೆಯಾ? ದಯವಿಟ್ಟು ಗಮನ ಕೊಡಿ ಸಿ ಎಂ ಮುಖ್ಯಮಂತ್ರಿಯವರೇ. ದಯವಿಟ್ಟು ತಿಮ್ಮಾಪುರ ಸಾಹೇಬರಿಗೆ ಈ ಅಬಕಾರಿ ಇಲಾಖೆ ಯೋಗ್ಯವಲ್ಲ. ದಯವಿಟ್ಟು ಇವರನ್ನೇ ನೀವು ರಾಜೀನಾಮೆ ತೆಗೆದುಕೊಂಡು ಇವರನ್ನು ಖುಲ್ಲಾ ಮಾಡಿ ಸರ್ಕಾರದ ಘನತೆ ವೆತ್ತ ಸರ್ಕಾರದ ಮರ್ಯಾದೆಯನ್ನು ಉಳಿಸಿ. ಯಾಕಂತಂದರೆ ತಿಮ್ಮಾಪುರ ಸಾಹೇಬರು ವೇದಿಕೆಯಲ್ಲಿ ಬಂದ ಮೇಲೆ, ಈಗ ಅಬಕಾರಿ ಸಚಿವರಾದ ಮೇಲೆ ಮೂಲೆ ಮೂಲೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಬರ ಅಬಕಾರಿ ಸರಾಯಿ ಅಂಗಡಿಗಳು ತಯಾರಾಗ್ತಾ ಇದ್ದಾವೆ. ಬಾಗಲಕೋಟೆ ಜಿಲ್ಲೆಯಲ್ಲಂತೂ ಬರೀ ಅಂಗಡಿಗಳನ್ನ ಕೊಟ್ಟು ಜನರನ್ನು ಹಾಳು ಮಾಡಿಟ್ರು. ದಯವಿಟ್ಟು ವಿಚಾರ ಮಾಡಿರಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಜನ ಮನೆ ಮನೆಯಿಂದ, ಹಳ್ಳಿ ಹಳ್ಳಿಯಿಂದ, ಬೀದಿಯಿಂದ ಬಂದು ಘೇರಾವ್ ಹಾಕುವ ಕಾಲ ಬಂದಿದೆ ಅಬಕಾರಿ ಸಚಿವರ ಮನೆಗೆ. ದಯವಿಟ್ಟು ಈ ಬಗ್ಗೆ ಗಮನ ಹರಿಸ್ರಿ. ಆಮೇಲೆ ನಿಮ್ಮ ಅಬಕಾರಿ ಸಚಿವರು ವಿಚಕ್ಷಣ ದಳ ಏನು ನಿದ್ದೆ ಮಾಡ್ತಾ ಇದೆಯಾ? ನಿಮ್ಗೆ ಗೊತ್ತಿರ್ಲಾರ್ದೆ ಹಳ್ಳಿಯಲ್ಲಿ ಮಾರಾಟ ಆಗೋದು ಗೊತ್ತಿಲ್ವಾ? ಬಂದು ಪ್ಲೀ ಗಿಲ್ಟಿ ಅಂತ ಹದಿನೈದು ನೂರು ರೂಪಾಯಿ ದಂಡ ಕಟ್ಟಿಸ್ಕೊಂಡು ಹೋದ್ರೆ ಅದು ಸರಿಯಾಗಿ ಬಂದ್ ಮಾಡಿದಾಗ ಕಾನೂನುಬದ್ಧವಾಗಿ ಕಾನೂನಲ್ಲಿ ಯಾವ ಅವಕಾಶ ಇದೆ, ಬಾರ್ನಲ್ಲಿ ಎಷ್ಟು ಮಾರಬೇಕು, ಎಷ್ಟು ಸೇಲ್ ಮಾಡಬೇಕು, ಅದ್ರ ಬಗ್ಗೆ ನಿಮಗೆ ಏನಾದರೂ ಪರಿಜ್ಞಾನ ಇದೆಯಾ? ದಯವಿಟ್ಟು ವಿಚಾರ ಮಾಡಿ. ಹಣ ಗಳಿಸಲಿಕ್ಕೆ ಸರ್ಕಾರಕ್ಕೆ ಸಾವಿರ ದಾರಿಗಳಿದ್ದಾವೆ. ಎಷ್ಟು ಜನರಿಗೆ ಉದ್ಯೋಗ ಕೊಟ್ರಿ, ಎಷ್ಟು ಕಾರ್ಖಾನೆಗಳನ್ನ ತೆಗೆದ್ರಿ, ಕೃಷಿಗೆ ಏನು ಅನುಕೂಲಕರವಾದ ವಾತಾವರಣ ತಯಾರು ಮಾಡಿದ್ರಿ, ನೀರಿನ ಉಪಯೋಗಗಳು ಏನು ಮಾಡಿದ್ರಿ, ಶಿಕ್ಷಣ ವ್ಯವಸ್ಥೆಯನ್ನು ಎಷ್ಟು ಅಭಿವೃದ್ಧಿ ಮಾಡಿದ್ರಿ, ಆರೋಗ್ಯ ಕೇಂದ್ರಗಳನ್ನ ಎಷ್ಟು ತೆಗೆದ್ರಿ, ಈ ಬಗ್ಗೆ ನೀವು ಗಮನ ಕೊಟ್ಟು ದುಡ್ಡು ಗಳಿಸಲಿಕ್ಕೆ ಸರ್ಕಾರ ನಡೆಸಲಿಕ್ಕೆ ಸಾವಿರ ದಾರಿಗಳಿದ್ದಾವೆ. ದಯವಿಟ್ಟು ಜನರನ್ನ ಸೆರೆ ಕುಡಿಸಿ ರಾಜ್ಯವನ್ನು ಹಾಳು ಮಾಡಿ ಎಲ್ಲ ಕುಡುಕರ ಸಾಮ್ರಾಜ್ಯ ಮಾಡಿ ರಾಜ್ಯವನ್ನು ಹಾಳು ಮಾಡಬೇಡಿ ಅಂತ ಹೇಳಿ ಈ ಮೂಲಕ ನಿಮಗೆ ಹೇಳಲೇ ಬಯಸ್ತೇನೆ. ನಮಸ್ಕಾರ.